ವಲಸಿಗ ಸಚಿವರ ಮೇಲೆ ಕಣ್ಣಿಟ್ಟಿದ್ದಾರಾ bjp ನಾಯಕರು? ಚುನಾವಣೆ ಬಂದಾಗ ಪಕ್ಷ ಬಿಡ್ತಾರೆ ಅನ್ನುವಂತಹ ಅನುಮಾನ ಈಗ bjp ನಾಯಕರಿಗೆ ಶುರುವಾಗಿದೆ. ಹಾಗಾಗಿ ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ ಬಿಜೆಪಿಯ ಈ ನಡೆ. ವಲಸಿಗರ ಮೇಲೆ ಒಂದು ಕಣ್ಣನ್ನ ಇಟ್ಟಿದೆ ಈಗ bjp. ಈ ಹಿನ್ನೆಲೆಯಲ್ಲಿ ಸಚಿವರ ಪ್ರತಿ ನಡೆಯ ಮೇಲೂ ಕೂಡ ಕೇಸರಿ ಪಡೆ ಕಣ್ಗಾವಲನ್ನ ಇಟ್ಟಿದೆ. ಅವರು ಯಾವ ರೀತಿಯಾಗಿ ಎಲ್ಲಿಗೆ ಹೋಗ್ತಾರೆ, ಸಭೆ ಸಮಾರಂಭಗಳನ್ನ ಮಾಡ್ತಾರಾ, ಇವೆಲ್ಲದರ ಬಗ್ಗೆ ಎಲ್ಲ ಹೆಜ್ಜೆಯನ್ನ ಹೆಜ್ಜೆಗಳನ್ನ ಕೂಡ ಗಮನಿಸ್ತಾ ಇದ್ದಾರೆ bjp ನಾಯಕರು. ವಲಸಿಗ ಸಚಿವರು ಸುದ್ದಿಗೋಷ್ಠಿ ಮಾಡೋದು, ಮೀಟಿಂಗ್ಗಳ ಮೇಲೆ ಕೂಡ ಕಣ್ಣನ್ನ ಇಡಲಾಗಿದ್ದು, ಸುದ್ದಿಗೋಷ್ಠಿ ನಡೆಸಿದ್ರೆ ಹಾಜರಾಗುವ ಪಕ್ಷದ ಕೆಲವರ ಬಗ್ಗೆ ಕೂಡ ಈಗಾಗಲೇ ಕಣ್ಣನ್ನಿಡಲಾಗಿದೆ. ಪಕ್ಷ ಬಿಟ್ಟು ಹೋಗದಂತೆ ಕಾವಲು ಕಾಯ್ತಾ ಇದೆಯಾ bjp ಅನ್ನುವಂತಹ ಪ್ರಶ್ನೆ ಇದೆ. ಯಾಕಂದ್ರೆ ಬಿಜೆಪಿಯ ಈ ನಡೆ ಬಗ್ಗೆ bjp ಮಾಧ್ಯಮ ವಿಭಾಗಕ್ಕೆ ವಲಸಿಗರ ಮಾನಿಟರಿಂಗ್ ನ ಹೊಣೆಯನ್ನ ನೀಡಲಾಗಿದೆ. ಇದುವೇ ಈಗ ಒಂದಷ್ಟು ರೀತಿಯಾದಂತಹ
ಇವರು ಅತಿ ಕಡಿಮೆ ಇನ್ವೆಸ್ಟ್ಮೆಂಟ್ ಅಲ್ಲಿ ಪ್ಯಾಕರ್ಸ್ ಅಂಡ್ ಮೂವರ್ಸ್ ಬಿಸ್ನೆಸ್ ಶುರು ಮಾಡಿ ತಿಂಗಳಿಗೆ ಐದು ಲಕ್ಷ ಸಂಪಾದನೆ ಮಾಡ್ತಾರೆ. ಇವರಿಂದ ಕಲಿಬೇಕಾ? ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ.
ಬಿಜೆಪಿಯ ನಡೆಯ ಬಗ್ಗೆ ಅನುಮಾನವನ್ನ ಹುಟ್ಟಿಸಿರೋದು. ಬಿಜೆಪಿಯ ನಾಯಕರ ಕಾವಲು ವಿಚಾರ ಇದೆಯಲ್ಲ, ಅದುವೇ ಅನುಮಾನಕ್ಕೆ ಕಾರಣವಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕೃಷ್ಣ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೃಷ್ಣ, ಈಗಾಗಲೇ ಬಿಜೆಪಿಗೆ ಈ ರೀತಿಯಂತಹ ಅನುಮಾನ ಬರೋದಕ್ಕೆ ಏನು ಕಾರಣ? ಮೊದಲನೇದಾಗಿ ವಲಸಿಗರ ಮೇಲೆ ಕಣ್ಣಿಡೋದಕ್ಕೆ ಯಾವ ರೀತಿಯಾದಂತಹ ಅನುಮಾನಗಳು ಹುಟ್ಟಿಕೊಂಡಿದೆ? ಆ ರೀತಿಯಾದ ಬೆಳವಣಿಗೆಗಳು ನಡೀತಾ ಇದೆಯಾ ಹೇಗೆ?
ಖಂಡಿತವಾಗ್ಲೂ ನಮಿತಾ, ಯಾಕಂದ್ರೆ ಚುನಾವಣೆ ಹತ್ರ ಬರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಸಹಜವಾಗಿನೇ ಅವರು ಮಾತೃ ಪಕ್ಷಕ್ಕೆ ಹೋಗುವಂತ ಸಾಧ್ಯತೆ ಕೂಡ ಹೆಚ್ಚಿರುವಂತದ್ದು. ಮತ್ತೆ ಒಂದಷ್ಟು ಜನ ವಲಸಿಗ ಸಚಿವರುಗಳು ಕೂಡ ಕಾಂಗ್ರೆಸ್ ನಾಯಕರ ಸಂಪರ್ಕದಲ್ಲಿದ್ದಾರೆ ಅನ್ನುವಂಥದ್ದು. ಅದೇ ಒಂದು ಕಾರಣಕ್ಕೋಸ್ಕರವಾಗಿ ಒಂದಷ್ಟು ಅನುಮಾನಗಳು ಇದೀಗ ರಾಜ್ಯ bjp ನಾಯಕರಿಗೆ ಕಾಡ್ತಾ ಇರುವಂತದ್ದು. ಅದೇ ಒಂದು ಕಾರಣಕ್ಕೋಸ್ಕರವಾಗಿ ಇದೀಗ ವಲಸಿಗ ಸಚಿವರ ಮೇಲೆ ರಾಜ್ಯ bjp ನಾಯಕರು ಒಂದ್ ರೀತಿ ಹದ್ದಿನ ಕಣ್ಣನ್ನ ಇಟ್ಟಿರುವಂತದ್ದು. ಮುಖ್ಯವಾಗಿ ನಾವು ಗಮನಿಸಬಹುದು, ಸಾಕಷ್ಟು ಸಂದರ್ಭದಲ್ಲಿ ಮುಖ್ಯವಾಗಿ ಸುದ್ದಿಗೋಷ್ಠಿ ಆಗಿರ್ಬೋದು, ಮತ್ತೆ ಆ ವಲಸಿಗ ಸಚಿವರು ಎಲ್ಲೇ ಹೋದ್ರು ಅವರ ಕಾರ್ಯಚಟುವಟಿಕೆಗಳ ಮೇಲೆ ನಿಗಾವನ್ನ ವಹಿಸೋದ್ರ ಮೂಲಕವಾಗಿ ಅವರ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕುವ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇರುವಂತದ್ದು. ಇದು ಎಲ್ಲೊಂದ್ ಕಡೆ ಈ ಒಂದು ಜವಾಬ್ದಾರಿಯನ್ನ ಮಾಧ್ಯಮ ವಿಭಾಗ ನೋಡ್ಕೊಳ್ತಾ ಇದ್ದಾರೆ ಅನ್ನೋದು ಕೂಡ ಹೇಳಲಾಗ್ತಾ ಇದೆ. ಮುಖ್ಯವಾಗಿ ಈಗಾಗಲೇ ಏನು ವಲಸಿಗ ಸಚಿವರಿಗೆ ರಾಜ್ಯ bjp ಸರ್ಕಾರದಲ್ಲಿ ಬಹಳಷ್ಟು ಗೌರವವನ್ನ ಕೊಟ್ ಕೊಡ್ಲಾಗಿರುವಂತದ್ದು. ಮತ್ತೆ ಮುಖ್ಯವಾಗಿ ಅಂದ್ರೆ ಹಿಂದೆ ಬೊಮ್ಮಾಯಿ ಸರ್ಕಾರದಲ್ಲೂ ಕೂಡ ಅವ್ರನ್ನ ಟಚ್ ಮಾಡುವಂತ ಒಂದು ಕೆಲಸವನ್ನು ಕೂಡ ಯಾರು ಕೂಡ ಮಾಡಿರ್ಲಿಲ್ಲ. ಯಾಕಂದ್ರೆ ಮುಖ್ಯವಾಗಿ ಅವರು ತ್ಯಾಗ ಮಾಡಿ ಬಂದಿದ್ರು, ಅದೇ ಒಂದು ಕಾರಣಕ್ಕೋಸ್ಕರವಾಗಿ ಅವ್ರಿಗೆ ಮಂತ್ರಿಯನ್ನ ಮಾಡಿದ್ದಾರೆ. ಈಗ ಮೂರು ವರ್ಷಗಳ ಕಾಲ ಆ ಮಂತ್ರಿಯಾಗಿ ಅನುಭವಿಸಿ ಎಲ್ಲೋ ಒಂದ್ ಕಡೆ ಈಗ ಆ ಪಕ್ಷಕ್ಕೆ ದ್ರೋಹ ಮಾಡಿ ಕೊನೆ ಸಂದರ್ಭದಲ್ಲಿ ಬೇರೆ ಪಕ್ಷಕ್ಕೆ ಹೋಗ್ತಾರೆ ಅನ್ನೋದು ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು. ಇದೇ ಒಂದು ಕಾರಣಕ್ಕೋಸ್ಕರವಾಗಿ ಇದೀಗ ವಲಸಿಗ ಸಚಿವರುಗಳ ಮೇಲೆ ಒಂದಷ್ಟು ವಿಚಾರಗಳನ್ನ ಇಟ್ಕೊಂಡು ಒಂದಷ್ಟು ಮಾಹಿತಿ ಸಂಗ್ರಹವನ್ನು ಕೆಲಸವನ್ನು ಕೂಡ ಮಾಡ್ತಾ ಇರುವಂತದ್ದು. ಈಗಾಗಲೇ ಒಂದಷ್ಟು ಜನ ವಲಸಿಗ ಸಚಿವರು ಬಹಳ ನಿಷ್ಠಾವಂತರಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಮುಖ್ಯಮಂತ್ರಿಗಳ ಜೊತೆಗೆ ಅವರ ಜೊತೆ ಹೆಜ್ಜೆಯನ್ನು ಇಡೋದ್ರ ಮೂಲಕವಾಗಿ ಒಂದ್ ರೀತಿ ಕೆಲಸವನ್ನು ಪಕ್ಷ ಸಂಘಟನೆಯಲ್ಲೂ ಕೂಡ ತೊಡ್ಕೊಂಡಿದ್ದಾರೆ. ಆದ್ರೆ ಒಂದಷ್ಟು ಜನ ಸಚಿವರುಗಳು ಮಾತ್ರ ಎಲ್ಲ ಒಂದ್ ಕಡೆ ಬೇರೆ ಬೇರೆ ಮಾರ್ಗಗಳನ್ನು ಹಿಡಿಯೋದ್ರ ಮೂಲಕವಾಗಿ ಒಂದಷ್ಟು ತಂತ್ರಗಾರಿಕೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಹೀಗಾಗಿ ಅವ್ರ ಮೇಲೆ ನಿಗಾವನ್ನ ವಹಿಸೋದ್ರ ಮೂಲಕವಾಗಿ ಒಂದ್ ರೀತಿ ಅವ್ರನ್ನ ಒಂದ್ ರೀತಿ ಹಿಡಿದಿಟ್ಕೊಳ್ಳ ಹಿಡಿದಿಟ್ಕೊಳ್ಳುವಂತ ಒಂದು ತಂತ್ರಗಾರಿಕೆ ಕೂಡ bjp ನಾಯಕರು ಮುಂದ್ ಮುಂದಾಗ್ತಿರುವಂತದ್ದು. ಯಾಕಂದ್ರೆ ಮುಂಬರ್ತಕ್ಕಂತಹ ವಿಧಾನಸಭಾ ಚುನಾವಣೆಯನ್ನ ಗೆಲ್ಲಲೇಬೇಕಂತ ಅನಿವಾರ್ಯತೆ ನಿರ್ಮಾಣ ಆಗಿರುವಂತದ್ದು ಆಡಳಿತ ಪಕ್ಷಕ್ಕೆ. ಈಗಾಗಲೇ ನೂರ ಐವತ್ತು ಸ್ಥಾನವನ್ನ ಗೆಲ್ಲುವಂತ ಗುರಿಯನ್ನ ರಾಜ್ಯ bjp ಇಟ್ಕೊಂಡಿದೆ. ಇಂತಹ ಸಂದರ್ಭದಲ್ಲಿ ವಲಸಿಗ ಸಚಿವರ ಮೇಲೆ ಬಹಳ ಬಹಳಷ್ಟು ವಿಶ್ವಾಸವನ್ನ ರಾಜ್ಯದ bjp ನಾಯಕರು ಇಟ್ಕೊಂಡಿರುವಂತದ್ದು. ಯಾಕಂದ್ರೆ ಈಗಾಗಲೇ ಆ ಮೂಲ ಶಾಸಕರಿಗೆ ಮಂತ್ರಿ ಮಂತ್ರಿ ಮಂಡಲದಲ್ಲಿ ಇನ್ನೂ ಕೂಡ ಸ್ಥಾನಮಾನ ಸಿಕ್ಕಿಲ್ಲ. ಎಲ್ಲ ಒಂದ್ ಕಡೆ ಅವರು ಕೂಡ ಅಸಮಾಧಾನ ಆಗಿದ್ದಾರೆ. ಈಗ ಅವರು ಅಸಮಾಧಾನಗೊಂಡು ಈಗ ವಲಸಿಗ ಸಚಿವರುಗಳು ಕೂಡ ಎಲ್ಲೋ ಒಂದ್ ಕಡೆ ಬೇರೆ ಬೇರೆ ಮಾರ್ಗಗಳನ್ನ ನೀಡಿದ್ರೆ ಪಕ್ಷ ಸಂಘಟನೆ ಮತ್ತೆ ಚುನಾವಣೆ ಮೇಲೆ ಪರಿಣಾಮ ಬೀಳುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಒಂದಷ್ಟು ಮಾನಿಟರ್ ಮಾನಿಟರಿಂಗ್ ಮಾಡುವಂತ ಒಂದು ಕೆಲಸವನ್ನು ಕೂಡ ರಾಜ್ಯದ bjp ನಾಯಕರು ವಲಸಿಗ ಸಚಿವರ ವಿಚಾರದಲ್ಲಿ ಮಾಡ್ತಾ ಇರುವಂತದ್ದು.
Okay.